RCB, RCB, RCB.
ಅಣ್ಣ, ಅಡ್ಡ ಬಿಡು, ಅಡ್ಡ ಬಿಡು. ಹಾ.
ಶೆಪರ್ಡ್ನ ವಾಪಸ್ ತಂದಿದ್ದಾರೆ ಪಟಿದಾರ್. Over pitch ball straight down the ground. ಸಖತ್ ಒಳ್ಳೆ ಟೈಮಿಂಗ್, 4 ರನ್ನು. ಮಿಡ್ ಆಫ್ ಬೇರೆ ಮುಂದೆ ಇತ್ತು. ಕ್ರೀಸ್ ಒಳಗಡೆ ನಿಂತಿದ್ದ ಕಾರಣನೇ ಇದು. ಈ ತರ ಟೈಮ್ ಮಾಡ್ಬೋದು ಬಾಲ್ ನ ಅಂತ. ಓವರ್ ಪಿಚ್ ಬಾಲ್ ನ ಬಿಡಲ್ಲ.
ಇಲ್ಲಿ ಸಿಂಪಲ್ ಸಿಂಪಲ್ ಸ್ಟ್ರಾಟಜಿ ಇಟ್ಕೊಂಡು ಬೌಲಿಂಗ್ ಮಾಡೋದು. ಸುಮ್ಮನೆ ಲೆಂತ್, ಟೆಸ್ಟ್ ಮ್ಯಾಚ್ ಲೆಂತ್ ಹಾಕಿದ್ರೆ ಕಷ್ಟ ಆಗ್ತಾ ಇದೆ. ಏನು ಟ್ರೈ ಮಾಡೋದು ಬೇಕಾಗಿಲ್ಲ. ಇಲ್ಲಿ ಯಾರ್ಕರ್ ಹೋಗೋಣ, ಅದೆಲ್ಲ ಏನು ಟ್ರೈ ಮಾಡೋದು ಬೇಕಾಗಿಲ್ಲ. ಎಸ್ಪೆಷಲಿ ಇಲ್ಲಿ 4 ವಿಕೆಟ್ ಪಂಜಾಬ್ ಅವ್ರು ಹೋಗಿರೋದು. ಸೊ ಅವ್ರು ಅಂಡರ್ ಪ್ರೆಷರ್ ಇರೋದು. ಆಸ್ ಬೌಲರ್ಸ್ ಫ್ರೀ ಆಗಿ ಬೌಲಿಂಗ್ ಮಾಡ್ಬೋದು ಈಗ.
ಇದೇ ಒಂದು ಸ್ಟ್ರಾಟಜಿ ವಿನಯ್, ಇಡೀ ಮ್ಯಾಚ್ ಅಲ್ಲಿ ಪಂಜಾಬ್ ಅವರು ಮಾಡಿದ್ದು. ಸ್ಲೋ ಬೌನ್ಸರ್ಸ್ ತರ ಶಾರ್ಟ್ ಹಾಕಿ ಹೊಡೀರಿ ನೀವು, ಸ್ಕ್ವೇರ್ ಆಫ್ the wicket ದೊಡ್ಡದಿದೆ ಅಂತ.
ಯೋಚನೆ ಚೆನ್ನಾಗಿದೆ. ವಿಕೆಟಿಗೆ ಹೊಡೆಯೋದು ತುಂಬಾ ಮುಖ್ಯ, ಲೆಂತ್ ನ ಹಿಂದೆ ಪುಲ್ ಮಾಡೋದು ಮುಖ್ಯ, ಸ್ಲೋ ಬಾಲ್ಗಳನ್ನ ಜಾಸ್ತಿ ಯೂಸ್ ಮಾಡೋದು, ಸ್ಪೆಷಲಿ ಸ್ಲೋ ಬೌನ್ಸರ್ ತುಂಬಾ ಎಫೆಕ್ಟಿವ್ ಆಗಿದೆ. ಸೊ ಇಲ್ಲಿ ಏನಂತ ಹೇಳಿದ್ರೆ ಈಗ RCB ಮೇಲೆ ಇದ್ದಾರೆ, ಬಟ್ ನೀವು ಸ್ವಲ್ಪ ಮೈ ಮಾಡಿದ್ರೆ ಪಂಜಾಬ್ ಕೂಡ ಮೇಲೆ ಬರ್ಬೋದು. ಒನ್ ಬಿಗ್ ಓವರ್ ಸಾಕು ಗೇಮಲ್ಲಿ ಬರೋದಕ್ಕೆ.
ಮೈ 11 ಸರ್ಕಲ್ ಫ್ಯಾಂಟಸಿ ಕಿಂಗ್ ಅಲ್ಲಿ ಮೂರನೇ ಸ್ಥಾನ, 86 ಪಾಯಿಂಟ್. ಹರ್ಷದೀಪ್ 120. ಕೈಲ್ ಜೇಮಿಸನ್ ಇದ್ದಾರೆ. ಶೆಪರ್ಡ್ 1 ವಿಕೆಟ್ ತಗೊಂಡಿದ್ದಾರೆ. ಜಾಶ್ ಇಂಗ್ಲಿಸ್ ಚೆನ್ನಾಗಿ ಔಟ್ ಆದ್ರು.
ಸಾಲಿಡ್ ಟೈಮಿಂಗ್ 6. ಸುಮ್ಮನೆ ನೋಡ್ಬೇಕಷ್ಟೇ ಡೀಪ್ ವಿಕೆಟ್ ಫೀಲ್ಡರ್ ಎಷ್ಟು ರೋ ಹಿಂದೆ ಹೋಗಿದೆ ಅಂತ. ಭರ್ಜರಿ ಸಿಕ್ಸರ್ ಇದು ಮಾತ್ರ.
ಲೆಂತ್ ಚೆನ್ನಾಗಿ ಪಿಕ್ ಮಾಡಿದ್ರು, ಸ್ವಲ್ಪ ಮುಂದೆ ಇದ್ರು ಕೂಡ ಹೊಡೆಯಕ್ಕೆ ಹುಡುಕಿರುವಂತ ಜಾಗ ತುಂಬಾ ಚೆನ್ನಾಗಿತ್ತು. ಪಂಜಾಬ್ ಇಂದ ಬರ್ತಾರೆ ನೆಹಲ್ ವಧೇರಾ. ಪಂಜಾಬ್ ಗೆಲ್ಬೇಕಂದ್ರೆ ಇವತ್ತು ಲೋಕಲ್ ಬಾಯ್ ಅವರ ಬ್ಯಾಟ್ ಇಂದ ರನ್ಸ್ ಬೇಕು. ಫೀಲ್ಡ್ ಅಲ್ಲಿ ಚೇಂಜ್ ಮತ್ತೆ ನೋಡ್ತಾ ಇದೀವಿ. ಮೇ ಬಿ ಆ ಒಂದು ಪ್ಲಾನ್ ಬಿ ಏನಿದೆ ಅದ್ರ ಕಡೆ ಹೋಗೋ ಸಾಧ್ಯತೆ ಜಾಸ್ತಿ. ಡೀಪ್ ವಿಕೆಟ್ ಮುಂದೆ ಥರ್ಡ್ ಮ್ಯಾನ್ ಒಳಗಡೆ ಅಂತ ಹೇಳಿದ್ರೆ ಮತ್ತೊಮ್ಮೆ ಸ್ಲೋ ಬಾಲ್ ಬರೋ ಸಾಧ್ಯತೆ ತುಂಬಾನೇ ಜಾಸ್ತಿ ಇರುತ್ತೆ ಇಲ್ಲಿ.
ಇಲ್ಲಿ ಡಿಫೆನ್ಸಿವ್ ಫೀಲ್ಡ್ ಸೆಟ್ ಒಳ್ಳೆ ಅಫೆನ್ಸಿವ್ ಅಟ್ಯಾಕಿಂಗ್ ಬೌಲಿಂಗ್ ಅದು. ಇವನ್ ಒಂದ್ ಸಿಂಗಲ್ ಬಂದ್ರು ಅದು ಡಾಟ್ ಬಾಲ್ ಲೆಕ್ಕನೇ ಇಲ್ಲಿ. ಯಾಕಂದ್ರೆ ಇಲ್ಲಿ ಆ ಸಿಂಗಲ್ ಕೊಟ್ಟರು ನಾವು ತಲೆ ಕೆಡ್ಸ್ಕೊಳಕ್, ಲೈಕ್ ಬೌಲರ್ಸ್ ತಲೆ ಕೆಡ್ಸ್ಕೊಳಕ್ ಬೇಕಾಗಿಲ್ಲ. ಯಾಕಂದ್ರೆ ಪ್ರೆಷರ್ ಅವ್ರ ಮೇಲೆ ಇರೋದು. 13 ರನ್ ಚೇಸ್ ಮಾಡ್ತಾರೆ, 13 ರನ್ ಪರ್ ಓವರ್ ಚೇಸ್ ಮಾಡ್ತಾ ಇದ್ರೆ ಓವರ್ ಅಲ್ಲಿ 2 ಬಿಗ್ ಹಿಟ್ಸ್ ಬೇಕು.
ಸೊ ಇನ್ಫ್ಯಾಕ್ಟ್ ಅಲ್ಲಿ ಕೇವಲ 13 ರನ್ಗಳ ಮಾತ್ರ ಡಿಫ್ರೆನ್ಸ್ ಇರೋದು RCB ಮತ್ತೆ ಕಿಂಗ್ಸ್ಗೆ. ಒಂದು ವಿಕೆಟ್ ಜಾಸ್ತಿ ಹೋಗಿದೆ ಪಂಜಾಬ್ ತಂಡದ್ದು. ಸೊ ಇಲ್ಲಿ ಪ್ರತಿಯೊಬ್ಬ ಬೌಲರ್ದು ಮಾಡುವಂತ ಒಂದೊಂದು ಬಾಲ್ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಹೌದು, ವಿಕೆಟ್ ಬೇಕು, ವಿಕೆಟ್ ಬಂದಿಲ್ಲ ಅಂದ್ರೆ ಬೌಂಡ್ರಿ ಮತ್ತೆ ಸಿಕ್ಸರ್ಸ್ ಹೋಗ್ಬಾರ್ದು. ಅವಾಗ ಏನಾಗುತ್ತೆ ಅಂದ್ರೆ ಇದು ಒಂದು ರೆಕಗ್ನೈಸ್ ಪ್ಲೇಯರ್, ಇದಾದ್ಮೇಲೆ ಸ್ಟೋನಿಸ್, ಅದಾದ್ಮೇಲೆ ನಿಮ್ಗೆ ಅಂತ ಒಂದು ರೆಕಗ್ನೈಸ್ ಬ್ಯಾಟರ್ಸ್ ಯಾರು ಇಲ್ಲದೆ ಇರೋದ್ರಿಂದ ಒಳ್ಳೆ ಬೌಲಿಂಗ್ ಮುಖ್ಯ ಆಗುತ್ತೆ ಇಲ್ಲಿ.
ಒಳ್ಳೆ ಸ್ಲೋ ಬಾಲ್ ಅಲ್ಲಿ ಸಖತ್ ಕಷ್ಟ ಇದೆ ಬೌಂಡ್ರಿ ಹೊಡಿಯೋದನ್ನ. ಸ್ಪೆಷಲಿ ಆ ಒಂದು ಏರಿಯಾನಲ್ಲಿ ಸ್ಲೋ ಬಾಲ್ ಹಾಕಿದಾಗ ದೂರ ಹೋಗಲ್ಲ ಬಾಲು. ಅದಕ್ಕೆ ಕೆಳಗಡೆನೆ ಆಡಕ್ ನೋಡಿದ್ರು, ಬಟ್ ಗ್ಯಾಪ್ ಸಿಗ್ಲಿಲ್ಲ. ಇದು ಒಳ್ಳೆ ಥಿಂಕಿಂಗು, ಇದನ್ನೇ ಹೇಳ್ತಾ ಇದ್ದಾರೆ ಪತಿದಾರು ಕೂಡ.
ಇಲ್ಲಿ ಓವರ್ಕಿನ ಮುಂಚೆ ವಿನಯ್ ಹೇಳ್ದಂಗೆ ಸ್ಲೋ ಬೌನ್ಸರ್ಸ್ ಅವ್ರು ಪಂಜಾಬ್ ಅವ್ರು ಏನ್ ಮಾಡಿದ್ರು ಅದೇ ಪ್ಲಾಯ್ ಯೂಸ್ ಮಾಡ್ತಾ ಇದಾರೆ ಈಗ. ಆಯ್ತು ಗುರು, ನೀವು ಮಾಡ್ತೀರಾ ನಾವು ಮಾಡಿ ತೋರಿಸ್ತೀರಿ ಅಂತ ತೋರಿಸ್ತಾ ಇರೋದು ಈಗ RCB bowlers.
ಹೌದು, ಇದು 4 ರನ್ ಬಂದಿದೆ ಈ ಓವರಲ್ಲಿ, 119ಕ್ಕೆ 4.
ಹೇಜಲ್ವುಡ್ ನ ತಂದಿದ್ದಾರೆ. ಈಗ ನಾರ್ಮಲ್ ಲೆಂತ್ ಇಡಕ್ಕೆ ನೋಡ್ತಾರೆ, ಸ್ವಲ್ಪ ಗ್ಯಾಪ್ ಅಲ್ಲಿ ಹೋಯ್ತು. ಒನ್ ಬೌನ್ಸ್ ತಗೋತಾರೆ, ಹಿಡಿಯಕ್ ಆಗ್ಲಿಲ್ಲ ಅದನ್ನ ಫಿಲ್ ಸಾಲ್ಟ್ಗೆ. ಬಟ್ ಈಗ ಬಿಗ್ ಓವರ್ಸ್ ಬೇಕಾಗಿದೆ ಪಂಜಾಬ್ಗೆ, ಅಷ್ಟು ಈಸಿ ಇರಲ್ಲ. 18 ವರ್ಷ ಇದ್ದಿದ್ದು 2008 ಅಲ್ಲಿ ಅವರು ಸ್ಟಾರ್ಟ್ ಮಾಡಿದಾಗ. ಓವರ್ the years ಯಾವ ತರ ಪರ್ಫಾರ್ಮ್ ಮಾಡ್ತಾ ಬಂದಿದ್ದಾರೆ ಅಂದ್ರೆ ಬೇರೆ ಯಾವ ಟೀಮ್ಗೂ ಹೋಗೇ ಇಲ್ಲ. ಫಸ್ಟ್ ಹೆಸರು ಬಂದಿದ್ದು ರಿಟೈನ್ ಅಂತ ಬಂದಾಗ ಅದು ವಿರಾಟ್ ಕೊಹ್ಲಿ. 2016 ಬೆಸ್ಟ್ ಇಯರ್ ಆಗತ್ತೆ ಅವ್ರಿಗೆ, ಪೀಕ್ ಫಾರ್ಮ್ ಅಲ್ಲಿ ಕಂಡು ಬಂದಿದ್ದು. ಆ ಥರ 8 ಬಾರಿ 500 ರನ್ ಪ್ಲಸ್ ದಾಟಿದ್ದಾರೆ. ಕನ್ಸಿಸ್ಟೆನ್ಸಿ ಅಂದ್ರೆ ವಿರಾಟ್ ಕೊಹ್ಲಿ. ಓ, ಕಿಲಾಡಿ ಬೌಲಿಂಗ್ ಕೊಡ್ತಾನೆ ಇಲ್ಲ, ಕೊನೆ ತನಕ ನೋಡ್ತಾ ಇದ್ದಾರೆ ಬ್ಯಾಟ್ಸ್ಮನ್ ಏನ್ ಮಾಡ್ತಾರೆ ಇವರು ಅಂತ. ಬಟ್ ಎಂತ ಇನ್ಸ್ಪಿರೇಷನ್ ವಿನಯ್.
ಲೆಜೆಂಡ್, ಗೋಟ್ ಅಂತ ನಾವೇನ್ ಹೇಳ್ತೀವಿ, ತಕ್ಕಂಗೆ ಪರ್ಫಾರ್ಮ್ ಮಾಡ್ತಾ ಬರ್ತಾ ಇದ್ದಾರೆ. ಪ್ರತಿ ವರ್ಷದ ಮೇಲೆ ವರ್ಷ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಟೀಮ್ಗೆ. ಸೊ ಅವನಿಗೋಸ್ಕರ ಈ ಒಂದು ಟ್ರೋಫಿ ಗೆಲ್ಲೋದು RCB ತುಂಬಾನೇ ಮುಖ್ಯ ಆಗುತ್ತೆ. ಜೊತೆಗೆ ಇಲ್ಲಿ ನೋಡ್ತಾ ಹೋದ್ರೆ ಇರುವಂತಹ ಒಂದು ಕ್ರೌಡ್ ಅಲ್ಲಿ fans 90% fans RCB support ಮಾಡ್ತಾ ಇದ್ದಾರೆ. ಅದು ಕೂಡ ಒಂದು ಆನೆ ಬಲ ತರ. ಒನ್ ಗುಡ್ ಬಾಲ್ ಅಥವಾ ಒನ್ ಗುಡ್ ಸ್ಟಾಪ್, ಯಾವ ತರ ಫ್ಯಾನ್ RCB ಹಿಂದೆ ಇದಾರೆ ಅಂತ ಹೇಳಿದ್ರೆ ಬರೇ ನಿಮಗೆ RCB RCB ಅಂತಾನೆ ಕೇಳ್ತಿರೋದಿಲ್ಲ. ಆ ತರ ಇದ್ದಾಗ ಪ್ಲೇಯರ್ಸ್ ಗಳು ಕೂಡ ಮೋರ್ ದೆನ್ 100% ಕೊಡ್ತಾರೆ. ಬಟ್ ಕೃಣಾಲ್ ಪಾಂಡೆ ಇವತ್ತು ಗೇಮ್ ಚೇಂಜರ್. ಯಾವ ರೀತಿಯ ಒಂದು 4 ಓವರ್ಸ್ ಬೌಲಿಂಗ್ ಮಾಡಿದ್ರು, ಕ್ರೂಷಲ್ 2 ವಿಕೆಟ್ಸ್ ನ ತೆಗೆದು ಪಂಜಾಬ್ನ ಒಂದು ಬೆನ್ನೆಲುಬನ್ನೇ ಮುರಿದ್ರು.
ಓ, ಸಿಕ್ತು ಆಪರ್ಚುನಿಟಿ, ಬಿಡ್ಲಿಲ್ಲ ಅದನ್ನ. ಯಾತಾಕಿದ್ರು ಫೈನ್ ಲೆಗ್ ತಲೆ ಮೇಲೆ 6 ಬೇಕು ಈ ಒಂದು ಮೊಮೆಂಟಮ್ ಅಂತ ಯೋಚನೆ ಮಾಡ್ತಾರೆ Punjab Kings. But rare bouncer off target ಆಗಿದ್ದು ಹೇಜಲ್ವುಡ್ ಇಂದ.
ಈ ತರ ಕಾಯ್ತಾ ಇರ್ತಾರೆ, ಈ ತರ ಸ್ಲೋ ಬೌನ್ಸಸ್ ಬರುತ್ತೆ ಅಂತ ಅವರು ಗೊತ್ತು. ಡೀಪ್ ಇನ್ the crease ನಿಂತಿದ್ದಾರೆ ಶಶಾಂಕ್ ಕೂಡ. ಸುಮಾರಷ್ಟು ಈ ತರ ಇನ್ನಿಂಗ್ಸ್ ಆಡಿದ್ದಾರೆ, ಅವ್ರಿಗೂ ಎಕ್ಸ್ಪೀರಿಯನ್ಸ್ ಇದೆ. ಲೈಕ್ ಲಾಸ್ಟ್ ಇಯರ್ ಇಂದ ಡಿಫ್ರೆಂಟ್ ಪ್ಲೇಯರ್ ತರ ಕಾಣಿಸ್ತಾ ಇದ್ದಾರೆ ಶಶಾಂಕ್ ಸಿಂಗ್.
ಸೊ ಸ್ಲೋ ಬಾಲ್ ಆಗೋದು ಕೂಡ ಒಂಥರ ಕಲೆ. ಯಾರಿಗೆ ಕಂಫರ್ಟ್ ಇದ್ದಾರೆ ಅವ್ರು ಮಾಡ್ಬೋದು, ಯಾರಿಗೆ ಕಂಫರ್ಟಬಲ್ ಇಲ್ಲ ಅವ್ರು ಅದನ್ನ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪಾರ್ಟ್ನರ್ಶಿಪ್ ಬೌಲಿಂಗ್ ತುಂಬಾ ಮುಖ್ಯ ಇಲ್ಲಿ. ಕಂಪಲ್ಸರಿ ಮಾಡಕ್ ಹೋದ್ರೆ ಲೈನ್ ಅಥವಾ ಹೈಟ್ ಮಿಸ್ ಮಾಡಿದ್ರೆ ಬಿಗ್ ಸಿಕ್ಸ್ ಹೋಗೋ ಚಾನ್ಸಸ್ ಇದೆ. ಅದನ್ನ ಬೇಗ ಅರ್ಥ ಮಾಡ್ಕೊಂಡು ಬೌಲರ್ಸ್ ಅವರ ಪ್ಲಾನ್ಗೆ ತಕ್ಕಂಗೆ ಬೌಲಿಂಗ್ ಮಾಡ್ಬೇಕಾ ಬರುತ್ತೆ.
ಸ್ಕ್ವೇರ್ ಲೆಗ್ ಒಳಗ್ ಬಂದಿದೆ, ಫೈನ್ ಲೆಗ್ ಹಿಂದೆ ಹೋಗಿದೆ. ಈಗ ಕ್ಲೋಸ್ ಅದು ಜೋರ್ ಅಪೀಲ್, ಬಟ್ ಡ್ರಿಫ್ಟಿಂಗ್ ಡೌನ್ ಅಂತ ಸ್ವಲ್ಪ ರಿವರ್ಸ್ ಆದಂಗೆ ಕಾಣಿಸ್ತು ಬಾಲು. 100% ಪಾಟಿದಾರ್ ಕೇಳ್ತಾರೆ, ಶೋರ್ ಇದ್ದಾರೆ ಶಶಾಂಕ್ ಸಿಂಗ್ ಡ್ರಿಫ್ಟಿಂಗ್ ಡೌನ್ ಅಂತ. ಔಟ್ಸೈಡ್ ಲೆಗ್ ಅಂತ ಹೇಜಲ್ವುಡ್ ಹೇಳ್ತಾರೆ, ಬಟ್ ರಿವ್ಯೂ ತಗೊಂಡ್ರು.
Shashank sure ಆಗಿದ್ರು ಇದು drifting down ಅಂತ.
We have a play review for LBW. Original decision is not out. I'm looking at the split screen. It's coming in. There's a clear gap on the left-hand side. The ball's up, but we go to available. Ball crappy. Original decision is not out. Pitching line, back umpires call wickets missing. Martin, if you get back on screen, you can tell your original decision of not out.
ಕಲ್ಕೊತಾರೆ review RCB. ಅಲ್ಲಿ ಇದ್ದಿದ್ದು ಹೇಜಲ್ವುಡ್. ವಿಕೆಟ್ ಹೆಂಗೆ ಮಿಸ್ ಆಯ್ತು ಅಂತ ಯೋಚನೆ ಮಾಡ್ತಾರೆ. ಇದು ಯಾವ ತರ ವೈಡು ಅಂತ ಸ್ವಲ್ಪ ಸರ್ಪ್ರೈಸ್ ಕೂಡ ಆಗ್ಬೋದೇನೋ ಹೇಜಲ್ವುಡ್. ಸಿಕ್ಕಾಪಟ್ಟೆ ಕ್ಲೋಸ್ ಇತ್ತು ಲೆಗ್ ಸ್ಟಂಪ್ಗೆ.
ಮತ್ತೆ ಶಶಾಂಕ್ ಸಿಂಗ್ ತುಂಬಾ ಪವನ್ ಪವನ್ ಬ್ಯಾಟ್ಸ್ಮನ್ ನನ್ನ ಜೊತೆ ಶ್ರೀನಿವಾಸ್ ಮೂರ್ತಿ ಜಾಯ್ನ್ ಆಗಿದ್ದಾರೆ. ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಹೀರೋಸ್ ಆಗಿರೋದು ಪಂಜಾಬ್ಗೆ. ಸೊ ಇನ್ನ ಥ್ರೆಟ್ ಮುಗುದಿಲ್ಲ. ಶಶಾಂಕ್ ಸಿಂಗ್ ಹಾಗೂ ನೇಹಲ್ ವದೇರಾ, ನಿಮ್ ಜ್ಞಾಪಕ ಇದ್ರೆ ವದೇರಾ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಚಿನ್ನದಂತ ಇನ್ನಿಂಗ್ಸ್ ಆಡಿ ಗೆಲ್ಸಿದ್ದಾರೆ. ಹಾಗಾಗಿ ಇನ್ನ ರಿಲ್ಯಾಕ್ಸ್ ಮಾಡೋಂಗಿಲ್ಲ RCB ಅವರು.
ನಿಮ್ಮ ಹುಡುಗರು ಹೊಡಿತಾರೆ ಪಟಾಕಿ. ಹಾ, ಮತ್ತೆ ಹೇಳೋದು. ಗೆದ್ಮೇಲೆ ಹೊಡಿಯಪ್ಪ.
ಫಸ್ಟ್ ಬಾಲ್ ಸಿಕ್ಸ್ ಇಂದ ಶುರು ಮಾಡ್ತಾರೆ. ಈ ವ್ಯಕ್ತಿ ಹಿಂಗೆ ಆಡೋದು ಇವಾಗ ಬೇಕಾಗಿರೋದು ಹಿಂಗೆ, ಪರಿಸ್ಥಿತಿ ಹಂಗೆ ಇದೆ ಇವಾಗ. ಸ್ಟ್ರೇಟ್ ಅವೇ ಹೆಡ್ ಒನ್ ತಗೊಂತಾರೆ.
Second batting ಆಗಿದೆ. Second wicket bowler Bhuvani bowler ಮಾಡ್ತಾರೆ ಇಲ್ಲಿ ಸ್ಟಂಪ್ ಟು ಸ್ಟಂಪ್ ಮಾಡಿ ಎಳಿತಾರೆ. ಇಲ್ಲಿ ಭುವಿ ಫುಲ್ ಲೆಂತ್ ಅಂಶದ ಸ್ಟಂಪ್ ಕ್ಷೇತ್ರ ರೀಜನ್ ಅಲ್ಲಿ ಸಿಕ್ಸ್ ಮೂಲಕ ಖಾತೆನ ಓಪನ್ ಮಾಡ್ತಾ ಇರೋದು ಸ್ಟಾಯ್ನಿಸ್.
One ಆಗುತ್ತೆ. ಇನ್ಫ್ಯಾಕ್ಟ್ ಇನ್ನು ಮೂವತ್ತು ಇನ್ನೊಂದು ಎಮೋಷನ್ಸ್, ಪೀಪಲ್, ಸ್ಟೇಕ್ಸ್ ಎಜ್ಜಿದೆ.
RCB, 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 RCB! ದಯವಿಟ್ಟು ಏಯ್, ಏಯ್, ಕೆಳಗೆ ಕೆಳಗೆ, ಏ ಕೆಳಗೆ, ಏ ಗುರು, ಕೆಳಗಿರಿ, ಕೆಳಗಿರಿ. ವೈರುಗಳಿದಾವೆ ಇಲ್ಲಿ, ಕೆಳಗಿರಿ ಫಸ್ಟ್. ಇಳಿ ಗುರು. ಏ, ಈ ಕಡೆ ಸೈಡ್ ಇರೋರು ಯಾರೆಲ್ಲ ಇಳಿರಪ್ಪ, ಕೆಳಗಿರಿ. ಏ, ಯಾಕೆ ಮೇಲೆ ಬರ್ಬೇಡ್ರಿ? ವೈರು ಲೈವ್ ಹೋಗುತ್ತೆ, ವೈರು ಲೈವ್ ಹೋಗುತ್ತೆ, ಬರೀ ಗುರು. RCB, RCB, RCB! ಈ ಸಲ ಕಪ್ಪು, ಈ ಸಲ ಕಪ್ಪು. ಮಣ್ಕೋಣ JCB, cup RCB. ತುಪ್ಪು ಟಕ ಟಕ, ಹೂ ಹಾ ಹೂ ಹಾ.
ತಂಡಕ್ಕೆ ಆರ್ಸಿಬಿ ಜಿತೇಶ್ ಅವರಂತ ಇನ್ನಿಂಗ್ಸ್. ಅದಕ್ಕೆ ಪರ್ಪಲ್ ಇದ್ದಾರೆ 207 ಸ್ಪರ್ಧೆಯಲ್ಲಿ. Rushing is already out ಆಗಾಯ್ತು. Rapid bowler ಯಾರು ಅಂತಂದ್ರೆ ಅದು ಶಶಾಂಕ್ ಸಿಂಗ್ ಮಾತ್ರ. ಎದುರೇ ಆದ್ರೆ ಮಾತ್ರ ಒಂದು ಚಾನ್ಸ್ ಇದೆ. ಏನಿರುತ್ತೆ ಇನ್ನೊಂದು ಅಂತ.
ಒಂದು ಕ್ಷಣ ಸ್ವರ್ಗಕ್ಕೆ ಒಂದು ಸ್ಟೆಪ್ ಅಂತ ಮಾತಾಡ್ತಾ ಇದೀವಲ್ಲ, ಬಾಗಿಲ ಹತ್ರ ಬಂದ್ಬಿಟ್ಟಿದೆ ಈಗ.
8 ರನ್, 2 ಓವರ್ ಗೇಮ್ ಚೇಂಜಿಂಗ್ ಅನ್ನಿಸ್ತಾ ಇದೆ. 144ಕ್ಕೆ 6 ಪಂಜಾಬ್.
ದಯವಿಟ್ಟು ಸ್ವಲ್ಪ ಎಲ್ಲ ಹಿಂದಕ್ಕೆ ಹೋಗ್ಬೇಕು ಗುರು. ಸರ್ಕಲ್ರಿ, ಹಿಂದಕ್ಕೆ ಸರ್ಕಲ್ರಿ. ಗೆಲ್ಲದೆ RCB. ಸರ್ಕಲ್ರಿ, ಗೆಲ್ಲದೆ RCB.
ಹಿಂದೆ ಹೋಗ್ರಿ. ದಯವಿಟ್ಟು ಸ್ಟೇಜ್ ಮೇಲೆ ಯಾರು ಬರಬೇಡ್ರಿ ಅಣ್ಣ, ದಯವಿಟ್ಟು. ವೈರ್ಗಳು ಇದಾವೆ, ಲೈವ್ ಅಂದ್ರೆ ಬಹಳ ಸಮಸ್ಯೆ ಆಗುತ್ತೆ. ದಯವಿಟ್ಟು ವೈರ್ಗಳು ಬಹಳ ಇದಾವೆ ಅಲ್ಲಿ. ಕಲೆಕ್ಷನ್ ಅಂದ್ರೆ ಹಾಕಕ್ಕೆ ಲಾಸ್ಟ್ ಟೈಮ್ ನೋಡ್ರಿ, ದಯವಿಟ್ಟು. ಇನ್ನ 3 ಓವರು. ಆ ಸೌಂಡ್ ಕೊಡಪ್ಪ.
ಎಷ್ಟೇ ಸಖತ್ ಕೋಚಿಂಗ್ ಮಾಡ್ತಾ ಇದ್ದಾರೆ ಚೆಲ್ಲಂತೂ. ಇನ್ಫ್ಯಾಕ್ಟ್ ಬೌಂಡ್ರಿಗಳು ಕೂಡ ಇಲ್ಲ RCB ಹತ್ರ ಕಳ್ಕೊಂಡಾಗಿದೆ ಆಲ್ರೆಡಿ. ಇವಾಗ ಏನಿದ್ರು ಹೋಪು ಅಂಪೈರ್ ಕಡೆಗೆ.